ಬಿತ್ತನೆ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ನೋಡಿಕೊಳ್ಳಿ, ಸಿ.ಪುಟ್ಟರಂಗಶೆಟ್ಟಿ ಸೂಚನೆ. ತಾಲೂಕಿನ ರಸಗೊಬ್ಬರ ಹಾಗೂ ಬಿತ್ತನೆ ಬೀಜ ಕೊರತೆಯಾಗದಂತೆ ನೋಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಆಯೋಜಿಸಿದ್ದ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ರೈತರು ಬಿತ್ತನೆ ಮಾಡುವ ಹೆಸರು, ಅಲಸಂದೆ, ಉದ್ದು, ಮೆಕ್ಕೆಜೋಳ ಸೇರಿದಂತೆ ಇತರೆ ಅಗತ್ಯ ಇರುವ ಬಿತ್ತನೆ ಬೀಜ, ರಸಗೊಬ್ಬರವನ್ನು ದಾಸ್ತಾನು ಮಾಡಿಕೊಳ್ಳಬೇಕು. ಅಲ್ಲದೆ ಪ್ರಸ್ತುತ ಬೇಡಿಕೆ ಇರುವ ಚೆಂಬೆ ಸೆಣಬನ್ನು ರೈತರಿಗೆ ಪೂರೈಕೆ ಮಾಡಲು ಕ್ರಮ ವಹಿಸಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಸೋಮೇಶ್ವರ, ತಾಲೂಕು ಪಂಚಾಯಿತಿ ಸಿಇಒ ಶ್ರೀಕಂಠ ರಾಜೇ ಅರಸ್, ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ವಿ ದೀಪಾ, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ ಹೋಮ ನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಒಂದು ಟ್ಯಾಂಕ್ ಇತ್ತು, ಅದು ಮಾಡಿದ್ದಾರೆ ಸರ್. ಕೆ ಕೌಂಟಿ ಟ್ಯಾಂಕ್ ಇತ್ತು, ಅದೆಲ್ಲ ಮಾಡಿದ್ದಾರೆ ಸರ್. ಬೇರೆದೆಲ್ಲ ಪ್ರಗತಿ ಇದೆ ಸರ್. ಒಂದು ಮೂರು ವಿಲೇಜ್ಗಳದ್ದೇ ಸೈಟ್ ಸ್ವಲ್ಪ ಚೂರು ಇಶ್ಯೂ ಇದೆ ಸರ್, ಅಷ್ಟೇ
AGMಗಳಲ್ಲಿ ಎಷ್ಟು ಗ್ರಾಮಗಳಿಗೆ ಟ್ಯಾಂಕರ್ಗಳು, Tank Over tank
sir. Over tank sir. Sir ಒಟ್ಟು ಹೊಸ ಟ್ಯಾಂಕ್ಗಳು ಸರ್, ಬ್ಯಾಚ್ 41, ಬ್ಯಾಚ್ 2ನಲ್ಲಿ 38 ಸರ್. ಒಟ್ಟು 41 ಪ್ಲಸ್ 38, 70, 79 ಟ್ಯಾಂಕರ್ ಮಂಜೂರಾಗಿದೆ ಸರ್.
ಎಷ್ಟು ಆಗಿದ್ದಾವೆ, ಎಷ್ಟು ಉಳಿದಾವೆ?
ಸರ್ ನಮಗೆ ಈಗ ಏನಂತಂದ್ರೆ ಸರ್, ಈಗ ಇಲ್ಲಿ ಪುಣಜೂರು ಭಾಗದಲ್ಲಿ ಒಂದು ಕಡೆ ಸೈಟ್ ಕೊಡ್ಬೇಕು ಸರ್. ಕೋಳಿಪಾಳ್ಯ ಸೈಟ್ ಕೊಟ್ಟಿಲ್ಲ ಸರ್. ಮತ್ತೆ ಈ ಕಡೆ ಮಂಗ್ಲಾದು ಇದೆ ಸರ್, ಅಂಡರ್ ಟ್ರಯಲ್ ರನ್ ಇದೆ, ಇನ್ನು ಹ್ಯಾಂಡ್ ಓವರ್ ಆಗಿಲ್ಲ. ಬ್ಯಾಲೆನ್ಸ್ ವರ್ಕ್ ಇಂದ ಅದನ್ನು ಮುಗಿಸಿ ಶಾರ್ಟ್ಲಿ ಅದನ್ನ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್ ಅದನ್ನ ಸರ್. ಮತ್ತೆ ಉಳಿಕೆ ಸಂಬಂಧಪಟ್ಟಾಗೆ ಸರ್, ಈ ಪುಣಜೂರು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಾಗೆ ಸರ್, ನಮಗೆ ಬೇಡಗುಳಿ ಮತ್ತೆ ಕಾಡಿಗೆರೆ ಪೋಡು, ಮಾರಿಗುಡಿ ಪೋಡು, ಬಿಸಿಲ್ಗೆರೆ ಪೋಡು, ಇದು ಸಂಬಂಧಪಟ್ಟಾಗೆ ಜರಿ ವಾಟರಿಂದ ನೀರು ತಂದು ಒಂದು ಟ್ಯಾಂಕ್ ಕಟ್ಬಿಟ್ಟು ಅಲ್ಲಿಗೆಲ್ಲ ಮನೆ ಮನೆ ನಲ್ಲಿ ಹಾಕಿ ನೀರು ಕೊಡೋದು ಅಂತೇಳಿ ನಾವೆಲ್ಲ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡಿದ್ವಿ ಸರ್. ಅದು ಏನಾದ್ರೆ ಫಾರೆಸ್ಟ್ ಇಲಾಖೆಯಿಂದ ಅನುಮತಿ ಬೇಕಿತ್ತು ಸರ್ ನಮಗೆ. ಅಂದ್ರೆ ಅದು ಬಿಲೋ 1 ಹೆಕ್ಟೇರ್ ಬರೋದ್ರಿಂದ ಬಿಲೋ 1 ಹೆಕ್ಟೇರ್ಗೆ FC forest clearance ಬೇಕಾಗಿಲ್ಲ. ಬಟ್
209 ಅರ್ಧಹಳ್ಳಿ ಕೃಷಿ ಕೇಂದ್ರ ಇಂದ ದೇವರಾಜ ಅದು ಇದು ಸುಮಾರು ಮಾಡ್ತಾವ ಆಯಿತಾ. ತಾಲೂಕು HM 209 ಮುಖ್ಯ ರಸ್ತೆಯಿಂದ ಭೋಗಾಪುರ ಇದು ಮುಗ್ದೋಯ್ತು, ಪೂರ್ಣಗೊಂಡಿದೆ. ಇದು ಜ್ಯೋತಿಗೊಂಡಪುರ ಇದು ಮುಗ್ದದೆ. ಏನಾಯಿತು?
ರೀಟೆಂಡರ್ಗೆ ಇದು ಮಾಡಿದ್ದಾರೆ.
ಯಾವ ಥರ ರಿಟೆಂಡರ್ ಮಾಡೋದು? ರಿಟೆಂಡರ್ ಎಷ್ಟಲ್ಲ ಎಷ್ಟು 9 ವರ್ಷ ಆಗದ ಗೊತ್ತಲ್ಲ, ಇವತ್ತು ನೆನ್ನೆ ಮೊನ್ನೆ ಅದು
ನಾನು ಹೊಸ್ದಾಗಿ ಬಂದಿದ್ದೀನಿ ಸರ್, ನಂಗೆ ಗೊತ್ತಿಲ್ಲ.
ಹೊಸ ಹೊಸ ಒಂದು ಹೋಗು ನೀನು, ನಿನಗೆ ಗೊತ್ತಿದ್ದಿಲ್ಲ, ನೀ ಏನು ಹೇಳೋದು? ನೀ ಜಾಗ ಹೇಳಲ್ಲ ನೀನು, ನನಗೆಲ್ಲ ಗೊತ್ತಿದೆ ಹೇಳೋದೆಲ್ಲ ಸುಮಾರು ಕಡೆ ವರ್ಕ್ಗಳನ್ನೇ ಮಾಡಿಲ್ಲ ಇವನು, ಎಲ್ಲ ಬರೀ ಮೋಸ. ಜಲ್ಲಿ ಹಾಕ್ಬಿಟ್ಟು ಅದು ಏನು ಸಬ್ ಟೆಂಡರ್ ಮೇಲೆ ಕೊಡ್ಸೋ ಇವರು, ಅದು ಸಹ ಕೂಡ್ಲೂರವರು ಸಬ್ ಟೆಂಡರ್ ಕೊಟ್ಟು ಜಲ್ಲಿ ಹಾಕೋನೆ, ಕೆಲಸನೇ ಮಾಡಿಲ್ಲ. 80 ಲಕ್ಷ ರೂಪಾಯಿ ಅವನು ಸಬ್ ಟೆಂಡರ್ ಕೊಟ್ಬಿಟ್ಟು ಅವನು ಬ್ಲಾಕ್ ಸೇರ್ತಿ ಅಂದ್ರೆ ಬ್ಲಾಕ್ ಸೇರ್ತಕ್ಕೂ ರೆಡಿ ಇಲ್ಲ.
ಎಲ್ಲಿ ಇಲ್ಲಿ ಅದು ಇನ್ನೂ ಇದ್ದಾವ? ಎಲ್ಲಿ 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 ಸೇರಿದವ ಇಲ್ಲಿ? ಯಾಕೆ ಅದನ್ನು ಮರಮಾಚಿದ್ರಿ? ಹಾಂ, ಯಾಕ್ರಿ ಮರಮಾಚಿದ್ರಿ? ಇದು ಕೊಟ್ಟರು, ನಾನು ಒಪ್ತೀನಿ. ಇದೇ ಇದರಲ್ಲಿ ಅದು ಕೂಡ್ಲೂರದು 80 ಲಕ್ಷ, ಅದು 80 ಇರಬೇಕು. ಜಲ್ಲಿ ಹಾಕ್ಬಿಟ್ಟು ಕೆಲಸನೇ ಮಾಡಿ ನಿಲ್ಲಿಸ್ಬಿಟ್ಟು ಅಚ್ಚಿನ ಫುಲ್ ಗಲಾಟೆ ಊರೊಳಗೆ. ಬ್ಲಾಕ್ ಸೇರಿ ರೆಡಿ ಇಲ್ಲ ನೀವು.
ಕೂಡ್ಲೂರು ಅದು ಸರ್.
ಕುಡ್ಲೂರು ಯಾಕೆ, ಎಲ್ಲಿ ಅದು? ಅಂತ ಇನ್ಯಾವ ಕೆಲಸಗಳನ್ನ ಹತ್ರ ಮಾಡಿದ್ರಿ ನೀವು? ಮಾಹಿತಿ ಇಲ್ಲದೆ ಏನು ಹೇಳೋದು ಹೇಳ್ರಿ.
Sir, Nanjangud BRL road 2018-19ನೇ ಸಾಲಿನಲ್ಲಿ ಕಾಮಗಾರಿ ತಗೊಂಡಿದ್ರು ಸರ್.
ಹಾಂ
ಅದು 400 ಲಕ್ಷಕ್ಕೆ, 421 ಲಕ್ಷಕ್ಕೆ ಆಗಿತ್ತು ಸರ್ ಟೆಂಡರು.
ಹಾಂ
ಅದರಲ್ಲಿ ಕಾಮಗಾರಿ ನಿಂತೋಗಿದೆ ಸರ್.
ಹಾಂ
ಅದನ್ನು ಸರ್ಕಾರಕ್ಕೆ ರೀಟೆಂಡರ್ ಮಾಡೋದಕ್ಕೆ, ಕ್ಯಾನ್ಸಲ್ ಮಾಡಿ ರೀಟೆಂಡರ್ ಮಾಡೋಕ್ಕೆ.
ಎಷ್ಟು ಗಂಟ್ಲ ಮಾಡೋದು ರೀಟೆಂಡರ್ನ? ಎಷ್ಟು ದಿವಸ ಗಂಟೆ ಮಾಡೋದು ರೀಟೆಂಡರ್ನ?
ಸರ್, ಇನ್ನು ಅನುಮೋದನೆ ಸಿಕ್ಕಿಲ್ಲ ಸರ್.
ಅಲ್ಲ ರೀ,
ರಜನಿ ಕ್ಯಾನ್ಸಲೇಷನ್ಗೆ ಅನುಮತಿ ಸರ್ಕಾರ ಕಳಿಸಿದೆ ಸರ್.
ಒಂದು ನಿಮಿಷ ಇರ್ರಿ. ಉಜಯ ಜಾಸ್ತಿ ಉದ್ದ ಹೇಳ್ತೀನಿ ಬಿಡ್ರಿ. ನನ್ನ 4 ಕೋಟಿ, 4.5 ಕೋಟಿ, 4.5 ಕೋಟಿಲಿ 40 ಲಕ್ಷ ಹೆಂಗೆ ಬಿಲ್ ಮಾಡಿದ್ರಿ?
ಹಾಂ ಸರ್. 40 ಲಕ್ಷ ಕೆಲಸ ಮಾಡಿದೆ ಸರ್. ನಾವು ಮಾಡಿಲ್ಲ ಸರ್.
ಒಂದು ರೂಪಾಯಿನ ಬಿಲ್ ಕೊಡದೆ ಅವನಿಗೆ ಅವನ್ನ ಹಿಡಿಬೇಕಾಗಿತ್ತು. ಯಾಕೆ ಬಿಲ್ ಕೊಟ್ಬಿಟ್ಟು ರೀಟೆಂಡರ್ ಮಾಡ್ತೀನಿ ಅಂದ್ರೆ? ಹಾಂ, ಅದಕ್ಕೆ ಅವ್ನು ಬರಬೇಕಾಗಿತ್ತು.
ಸರ್, ನಾವು ಹೊಸಬ್ರು ಸರ್.
ಯಾರು ಮಾಡ್ದವ? ಈಗ ನಾನು ಹೇಳೋದು ಇದನ್ನ ವಿಶೇಷವಾದ ಗ್ರ್ಯಾಂಟ್ ಇದು.
ಹಾಂ ಸರ್.
ಆವಾಗ ನಾನು ಮಿನಿಸ್ಟರ್ ಆಗಿದ್ದ ತಂದಂಥ ಗ್ರ್ಯಾಂಟ್ ಇದು. ಈ ಗ್ರ್ಯಾಂಟ್ನಲ್ಲಿ ಹಿಂದೆ ಇದ್ದಂಥ AW ಮಾಡಿದ ಕೆಲಸ ಅದರಲ್ಲಿ ಈಗ ಎಷ್ಟು ಬಾಕಿ ಉಳ್ದದೆ ಅಂತ ಹೇಳೋದು 4 ಕೋಟಿ 8 ಲಕ್ಷ ಉಳ್ದದೆ ಅಂತ ಹೇಳಿ ತೋರ್ತಾ ಇರೋದು.
ಹೌದು ಸರ್.
ಹೆಂಗೆ ಕೊಟ್ರಿ ಅವಂಗ ಬಿಲ್ನ? ಯಾಕೆ ಕೊಡ್ಬೇಕಾಗಿತ್ತು ಬಿಲ್ನ? ಬಿಲ್ ಕೊಟ್ಟ ಮೇಲೆ ಕೆಲಸ ಮಾಡಿಸ್ಬೇಕು. ಒಂದು ಬ್ಲಾಕ್ ಲೀಟರ್ ಸೇರಿಸಿ.
ಸರಿ ಸರ್, ಅದು ಇನ್ಫಾರ್ಮ್ ಮಾಡ್ತೀನಿ ಸರ್.
ಹಾಂ, inform ಮಾಡೋದು Block ಸೇರಿಸ್ತೀನಿ ಅಂತ ಹೇಳಿ ರೆಕಾರ್ಡ್ ಮಾಡ್ಕೊಳ್ಳಿ ಬಿಲ್.
AW sir.
ಅವ್ರನ್ನ ಎಷ್ಟು ದಿನ ಮಾಡಿ ಕೇಳ್ತೀವಿ ನೀವು ಹೇಳಿ. ಒಂದು ಬ್ಲಾಕ್ ಲೀಟರ್ ಸೇರಿಸಿ ಕಾಂಟ್ರಾಕ್ಟರ್ನ.
ಸರಿ ಸರ್.
ಹಾಂ ಹಾಂ
ರೆಕಾರ್ಡ್ ಮಾಡಿ ಅದು.
ಸರ್ಕಾರಿ ಶಾಲೆಗಳಲ್ಲಿ ಟ್ಯೂಷನ್ ಮಾಡಬೇಕು ಅಂತ ಒಂದು ಹೊಸ ಪ್ಲಾನ್ ಮಾಡಿದ್ವಿ ಸರ್.
ಹಾಂ ಅದು ಪ್ಲಾನ್ ಆಗಿ ನಿಂತ್ಕೊಳ್ಬಾರ್ದು, ಆಗಬೇಕು ಅಷ್ಟೇ.
ಹಂಗಾಗಿ ತಾವು ಇಲ್ಲ ಸರ್, MSIL ಅವರ ಸಹಕಾರವನ್ನು ತಗೊಂಡು ತಮ್ಮ ಕಡೆಯಿಂದ
ಸರಿ, ನಾವು ಕನ್ಸ್ಕೊಂಡಿದ್ದೀವಿ, ಮುಂದಕ್ಕೆ ಹೋಯ್ತೀವಿ ಅಂತ.
ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಸರ್ಕಾರಿ ಶಾಲೆಗಳಲ್ಲಿ ಮಾರ್ನಿಂಗು ಮತ್ತೆ ಈವನಿಂಗು ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೆ, ಸಂಜೆ 5:30ಯಿಂದ 7:30ಗೆ ಟ್ಯೂಷನ್ ಮಾಡಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀವಿ ಸರ್. ಹಂಗಾಗಿ ತಾವು MSIL ಕಡೆಯಿಂದ ಸಹಕಾರ ಕೊಟ್ಟರೆ ಪ್ರತ್ಯೇಕವಾಗಿ
ಮೊದಲೇ ಹೇಳಿದ್ದೆ, ನೀವು ಮಾಡಲಿಲ್ಲ. ನಾನು ಮೊದಲೇ ಏನು ಹೇಳಿದೆ? ನಾನು ನಿಮಗೆ ವೆಹಿಕಲ್ಲು ಮಾಡಿಕೊಡ್ತೀನಿ, ಮತ್ತು ಅವ್ರಿಗೆ ಬೇಕಾದಂಥ ಸಂಭಾವನೆ ಕೊಡ್ತೀವಿ.
ಟ್ಯೂಷನ್ ಕೊಡೋ ಕೆಲಸವನ್ನು ಮಾಡ್ತೀವಿ.
ನೀವು ಕಾರ್ ಮಾಡ್ಕೊಂಡು ಭಾನುವಾರ ಏನು ಹೇಳೋದು ಅಂದರೆ ಸೈನ್ಸ್ ಲೆಕ್ಚರ್ಗಳಿಲ್ಲ ಅಂತ. ಎಲ್ಲಿದ್ದಾರೆ ಆ ಲೆಕ್ಚರ್ಗಳನ್ನ ಬಿಡುವಿನ ಟೈಮ್ನಲ್ಲಿ ಯಾವ ರಜೆ ದಿನದಲ್ಲಿ ಪಾಠ ಮಾಡಿದರೆ ಇವರು ಅದನ್ನೇ ಮಾಡಿ ಸುಮ್ಮನೆ ನಿಂತ್ಕೋಗೋದು ಬೇಡ. ಮಾಡಲಿಲ್ಲ ಅಂದ್ರೆ.